ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಮಾತನಾಡ್ತಿರೋದು. ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ನೀವು ಇಷ್ಟಪಡಬೇಕಂತ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಿಮ್ಮ ಪ್ರೀತಿ ಅವ್ರಿಗೆ ಹೇಳಿಕೊಂಡು ಅವರಾಗ ಅವರು ನಿಮ್ಮ ಹತ್ರ ಬರಬೇಕು, ಅವ್ರು ಬಿಟ್ಟಿರೋಕ್ಕಾಗ್ತಾಯಿಲ್ಲ, ಇವಾಗ ಇಷ್ಟಪಟ್ಟವರು ದೂರ ಆಗಿದ್ದಾರೆ, ತುಂಬ ವರ್ಷದಿಂದ ಒಬ್ರಿಗೊಬ್ರು ಇಷ್ಟಪಟ್ಟಿರ್ತೀರ, ದೂರ ಕಾರಣ ಇಲ್ಲಾರ ದೂರ ಆಗಿರ್ತೀರ, ಅವರು ಬಿಟ್ಟು ಬದುಕೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿ ಸಾಕು ವೀಕ್ಷಕರ. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ಸಂಪೂರ್ಣವಾಗಿ 24 ಗಂಟೆಯಲ್ಲಿ ಅವರಾಗೆ ನಿಮ್ಮ ಹತ್ತಿರ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಶತ್ರುದು, ಯಾವುದೇ ತರಹದ ತೊಂದರೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ನೀವು ಏನು ಮಾಡಬೇಕಪ್ಪ ಅಂದರೆ, ಸೀಬೆಕಾಯಿ ಎಲೆ ಅಂತ ಗೊತ್ತಿರುತ್ತೆ ನಿಮಗೆ, ಸೀಬೆಕಾಯಿ ಗೊತ್ತಿರುತ್ತಲ್ಲ, ಅದರ ಒಂದು ಎಲೆಯನ್ನು ತಗೊಂಡಾದ ನಂತರ ಸಂಪೂರ್ಣವಾಗಿ ಅವರ ಹೆಸರನ್ನು ನಿಮ್ಮ ಹೆಸರನ್ನು ಬರೆದಾದ ನಂತರ ಹಿಂದುಭಾಗದಲ್ಲಿ ವೀಕ್ಷಕರೇ ಸಂಪೂರ್ಣವಾಗಿ ವಶಂ ವಶಂ ಅಂತ ಬರೆದಾದ ನಂತರ, ಅಥವಾ ನಿಮ್ಮ ಜೀವನದಲ್ಲಿ ಇವಾಗ ಅಂದರೆ ನಿಮ್ಮ ಇಬ್ಬರ ನಡುವೆ ಏನು ಸಮಸ್ಯೆ ಆಗ್ತಿದೆ ಅದನ್ನು ಬರೆದು ಸಹ ವಶಂ ಅಂತ ಬರೆದ್ರೂ ನಡೀತದೆ. ಅಥವಾ ನೀವು ನಿಮ್ಮ ಹೆಸರು ಅವರ ಹೆಸರು ಬರೆದಾದರೂ ಒಂದು ಮಂತ್ರವನ್ನು ಬರೆದುಬಿಟ್ಟು ಮಾಡಿದ್ರೂ ನಡೆಯುತ್ತೆ. ಈ ಥರ ಒಂದು ಬರೆದಾದ ನಂತರ ಸಂಪೂರ್ಣವಾಗಿ ಒಂದು ಬಿಳಿ ಬಟ್ಟೆ ಅಥವಾ ಕಪ್ಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಒಂದು ಮಂತ್ರವನ್ನು ಹೇಳಿ. ಆ ಮಂತ್ರ ಏನಂದರೆ ವಶಂ ವಶಂ ಅಂತ ಹೇಳಿಬಿಟ್ಟು 3 ರಸ್ತೆ ಸೇರೋ ಜಾಗದಲ್ಲಿ ಬಿಸಾಕಿ ಬನ್ನಿ ಸಾಕು.